ಮೋಸ ಮಾಡಕ್ಕೆ ಹೋಗಬೇಡಿ. ಆದಷ್ಟು 2,74,000 ಹುದ್ದೆ ನೀವು ಭರ್ತಿ ಮಾಡ್ತೀರಂತ ನಿಮ್ಮ ಇಲೆಕ್ಷನ್ ಟೈಮ್ದಲ್ಲಿ ನೀವೇ ಹೇಳಿದಿರಿ. ಸೊ ಕೊಟ್ಟ ಮಾತಿಗೆ ತಪ್ಪಬೇಡಿ. ಇಲ್ಲ ಅಂದ್ರೆ ದಯವಿಟ್ಟು ನೀವು ನೇಮಕಾತಿ ಪ್ರಕ್ರಿಯೆ ಮಾರ್ಚಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಮಾಹಿತಿ ಇದೆ. ಸಪೋಸ್ ಮಾರ್ಚಲ್ಲಿ ನೀವು ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿಲ್ಲ ಅಂದರೆ ನಾವು ಧಾರವಾಡ ಆಗಲಿ, ಬೆಂಗಳೂರು ಆಗಲಿ, ರಾಜ್ಯದ ವಿವಿಧೆಡೆ ಈಗ ಯಾರು ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ ಓದ್ತಾ ಇದ್ದಾರಲ್ವ, ಎಲ್ಲ ರೈತರ ಮಕ್ಕಳೇ. ಆಲ್ಮೋಸ್ಟ್ ಆಲ್ 95% ಎಲ್ಲ ರೈತರ ಮಕ್ಕಳೇ. ದಯವಿಟ್ಟು 24,000 ಹುದ್ದೆಗಳು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವ್ ಸಿಕ್ಕಿದೆ. ಸೊ ಎಷ್ಟು ಎಲ್ಲ ಹುದ್ದೆನೂ ನೇಮಕಾತಿ ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟ್ ಮಾಡ್ತೀವಿ. ಬಟ್ ನೇಮಕಾತಿ ಮಾಡಲಿಲ್ಲ, 100% ನಾವು ಹೋರಾಟ ಮಾಡೇ ಮಾಡ್ತೀವಿ. ದಯವಿಟ್ಟು ಸರ್ಕಾರ ವಿದ್ಯಾರ್ಥಿಗಳ ಗಮನ ಹರಿಸಿ ಮತ್ತು ರಾಜ್ಯದ ವಿವಿಧ ಕಡೆ ಅಹೋರಾತ್ರಿ ನಾವು ಧರಣಿಯನ್ನು ಹಮ್ಮಿಕೋತೀವಿ akssa ಸಂಘಟನೆ ನೇತೃತ್ವದಲ್ಲಿ. ಹಾಯ್, ಹಲೋ, ಎಲ್ಲರೂ ನಮಸ್ತೆ. ನಾನು ನಿಮ್ಮ ಸ್ನೇಹಿತ ಸಾತ್ವಿಕ್. ಎಲ್ಲರೂ ಕೂಡ ಮತ್ತೊಮ್ಮೆ ನಿಮ್ಮ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನೋಟಿಫಿಕೇಶನ್ ಆಗ್ತದೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಆಗುತ್ತೆ, 100% ಶೂರ್ ಆಗುತ್ತೆ. ಬಟ್ ಇನ್ನೂ ಹೊತ್ತಿಗೆ ಟೈಮ್ ಇದೆ. ಮಾರ್ಚ್ನಲ್ಲಿ ಬಜೆಟ್ ಇದೆ. ಬಜೆಟ್ ಆದಮೇಲೆ ಖಂಡಿತವಾಗಿ ನೋಟಿಫಿಕೇಶನ್ ಆಗೇ ಆಗುತ್ತೆ, ಆಗೇ ಆಗುತ್ತೆ. ಅದರಲ್ಲಿ ಏನು ವರಿನೇ ಇಲ್ಲ. ಬಟ್ ಯಾರು ನೀವು ನಿಮ್ಮ ಸ್ಟಡಿನ ಡ್ರಾಪ್ ಮಾಡೋಕ್ಕೆ ಹೋಗಬೇಡಿ. ಎಲ್ಲರೂ ಕಂಟಿನ್ಯೂ ಸ್ಟಡಿ ಇರಿ. ಸಪೋಸ್ ಅವ್ರು ಮಾರ್ಚಿಂದ ನೋಟಿಫಿಕೇಶನ್ ಸ್ಟಾರ್ಟ್ ಮಾಡಿದ್ರು ಕೂಡ 2026 December end ಒಳಗೆ ಎಲ್ಲ ಎಕ್ಸಾಮ್ ಅವ್ರು ಮುಗಿಸ್ತಾರೆ. ಎಲ್ಲ ಎಕ್ಸಾಮ್ ಮುಗಿಸಿ ಫೈನಲ್ ರಿಸಲ್ಟ್ ಕೊಡ್ತಾರೆ. ಯಾಕಂದ್ರೆ ನಿಮಗೆ ಗೊತ್ತಿದೆ KEA ಆ ಥರ ಎಷ್ಟು ಫಾಸ್ಟಾಗಿ ನೋಟಿಫಿಕೇಶನ್ ಮಾಡಿ ಎಕ್ಸಾಮ್ ಪ್ರೊಸೆಸ್ ಕೂಡ KEA ಎಷ್ಟು ಫಾಸ್ಟ್ ಇದೆ ಅಂತ ನಿಮಗೆಲ್ಲ ಖಂಡಿತ ಗೊತ್ತು. ದಯವಿಟ್ಟು ನೀವು ಸ್ಟಡಿ ಸ್ಟಾರ್ಟ್ ಇವತ್ತು ಇವಾಗಿಂದ ಮಾಡಿದರೆ ಭಾಳ ಒಳ್ಳೆಯದಾಗುತ್ತದೆ. ಪ್ರೆಷರು ತುಂಬ ಕಮ್ಮಿ ಇರುತ್ತದೆ. ಬಟ್ ಇನ್ನೊಂದು ಸರ್ಕಾರಕ್ಕೆ ಒಂದು ದೊಡ್ಡ ಒಂದು ನನ್ನ ಕಡೆಯಿಂದ ಒಂದು ಮನವಿ ಏನಂದರೆ, ಎಷ್ಟು ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ ತಾನೇ, ಆ ಅನುಮೋದನೆ ತಕ್ಕಂತೆ ಎಲ್ಲ ನೋಟಿಫಿಕೇಶನು ಮಾಡ್ಬೇಕು ನೀವು. I think 24,000 something ಅನುಮೋದನೆ ಸಿಕ್ಕಿದೆ ಸರ್ಕಾರ, ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟ್ ಸರ್ಕಾರದಿಂದ. ಸೊ ನೀವು ದಯವಿಟ್ಟು ಎಲ್ಲ ಎಷ್ಟು ಹುದ್ದೆ ಅದಾವ ಎಲ್ಲ 24,000 ಹುದ್ದೆಗಳು ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟ್ ಅಪ್ರೂವ್ ಸಿಕ್ಕಿದೆ. ಸೊ ಎಷ್ಟು ಎಲ್ಲ ಹುದ್ದೆನೂ ನೇಮಕಾತಿ ಸ್ಟಾರ್ಟ್ ಮಾಡಬೇಕು. ಸುಮ್ಮನೆ 24,000ಲ್ಲಿ 1,000, 500 ನೋಟಿಫಿಕೇಶನ್ ಮಾಡಿ ವಿದ್ಯಾರ್ಥಿಗಳ ಭರವಸೆ ಮೇಲೆ ನೀರು ಚೆಲ್ಲೋ ಕೆಲಸ ಮಾಡಬೇಡಿ ನೀವು. ದಯವಿಟ್ಟು ಎಷ್ಟಾಗಿದೆ ಮಾಡಿ. ಸೊ ಎಷ್ಟೋ ಜನ ವಿದ್ಯಾರ್ಥಿಗಳು ಇದಕ್ಕೆ ಕಾಯ್ತಾವ್ರೆ. ಇದರಿಂದ ನೀವು ಪ್ರೊಸೆಸ್ ನೀವೇ ಪ್ರೊಸೆಸ್ ಸ್ಟಾರ್ಟ್ ಮಾಡಿ, ನೀವೇ ಎಲ್ಲ ಪೂರಾ ಕ್ಲಿಯರ್ ಮಾಡ್ಕೊಡೋಕ್ಕೆ ಡಿಸೆಂಬರ್ 100% ಟೈಮ್ ಹೋಗೇ ಹೋಗುತ್ತದೆ. ಸೊ ದಯವಿಟ್ಟು ವಿದ್ಯಾರ್ಥಿಗಳ ಕಡೆಯಿಂದ ನೋಡಿ, ವಿದ್ಯಾರ್ಥಿ ಸ್ಟ್ರಗಲ್ ಮಾಡ್ತಿರೋ ಕಡೆ ಸ್ವಲ್ಪ ಗಮನ ಹರಿಸಿ ಎಲ್ಲ ಎಲ್ಲ ರಾಜಕಾರಣಿ ಜನರು. ವಿದ್ಯಾರ್ಥಿಗಳು ಪಡುವಂಥ ಕಷ್ಟ, ವಿದ್ಯಾರ್ಥಿ ಮತ್ತು ರೈತ ಪಡೋ ಕಷ್ಟ ಈ ದೇಶದಲ್ಲಿ ಯಾರೂ ಅಷ್ಟು ಕಷ್ಟ ಪಡಲ್ಲ. ಸೊ ದಯವಿಟ್ಟು ಈಗ ಯಾರು ಕಾಂಪಿಟೇಟಿವ್ ಫೀಲ್ಡ್ನಲ್ಲಿ ಓದ್ತಾ ಇದ್ದಾರಲ್ವ, ಎಲ್ಲ ರೈತರ ಮಕ್ಕಳೇ. ಆಲ್ಮೋಸ್ಟ್ ಆಲ್ 95% ಎಲ್ಲ ರೈತರ ಮಕ್ಕಳೇ. ದಯವಿಟ್ಟು ಸರ್ಕಾರ ಇದಕ್ಕೆ ನೀವು ಮೋಸ ಮಾಡಕ್ಕೆ ಹೋಗಬೇಡಿ. ಆದಷ್ಟು 2,74,000 ಹುದ್ದೆ ನೀವು ಭರ್ತಿ ಮಾಡ್ತೀರಂತ ನಿಮ್ಮ ಇಲೆಕ್ಷನ್ ಟೈಮ್ದಲ್ಲಿ ನೀವೇ ಹೇಳಿದಿರಿ. ಸೊ ಕೊಟ್ಟ ಮಾತಿಗೆ ತಪ್ಪಬೇಡಿ. ಇಲ್ಲಾಂದರೆ ಮುಂದಿನ ಎಲೆಕ್ಷನ್ ಯಂಗ್ ಜನ್ರೇಷನ್ ಕಡೆನೇ ಇದೆ. ಯಾರು ಓಟ್ ಹಾಕಬೇಕು ಎಲ್ಲ ವಿದ್ಯಾರ್ಥಿಗಳು ಒಗ್ಗೂಡಿ ನಾವೇ ಯಾರಿಗೆ ಓಟ್ ಹಾಕಬೇಕು, ಯಾರಿಗೆ ಓಟ್ ಹಾಕ್ಬಾರ್ದು ನಾವೇ ಡಿಸೈಡ್ ಮಾಡೋ ಕಾಲ ಬರುತ್ತೆ. ನಮ್ದು ಆಲ್ರೆಡಿ ಒಂದು ಸ್ಟ್ರಾಂಗ್ ನಮ್ಮ ಸಂಘಟನೆ ಇದೆ, akssa ಸಂಘಟನೆ ಅಂತ. ಸೊ ಆ ಸಂಘಟನೆ ಇಟ್ಕೊಂಡು ನಾವು ಮುಂದಿನ ದಾರಿ ನಾವು ನೋಡ್ಕೋಬೇಕಾಗುತ್ತೆ. ಸಪೋಸ್ ನಮಗೆ ನೀವು ಮೋಸ ಮಾಡಿದರೆ, 2,74,000 ಹುದ್ದೆ ತುಂಬ್ಕೊಂಡಿಲ್ಲ ಆದರೆ, ಬಟ್ ಅವಾಗ ನಾವು ಈ ಥರ ಎಲ್ಲ ಡಿಸಿಷನ್ ತಗೋತೀವಿ. ಸೊ ದಯವಿಟ್ಟು ನೀವು ನೇಮಕಾತಿ ಪ್ರಕ್ರಿಯೆ ಮಾರ್ಚಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಮಾಹಿತಿ ಇದೆ. ಸಪೋಸ್ ಮಾರ್ಚಲ್ಲಿ ನೀವು ನೇಮಕಾತಿ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿಲ್ಲ ಅಂದರೆ ನಾವು ರಾಜ್ಯದ ವಿವಿಧ ಕಡೆ ಅಹೋರಾತ್ರಿ ನಾವು ಧರಣಿಯನ್ನು ಹಮ್ಮಿಕೋತೀವಿ akssa ಸಂಘಟನೆ ನೇತೃತ್ವದಲ್ಲಿ. ಸೊ ದಯವಿಟ್ಟು ಸರ್ಕಾರ ಇದಕ್ಕೆ ನಾವು ನಮ್ಮ ಹೋರಾಟಕ್ಕೆ ನೀವು ಹತ್ತಿಕ್ಕಬೇಡಿ. ನೀವೆಲ್ಲೇ ಸಪೋಸ್ ನೇಮಕಾತಿ ಮಾಡಿದ್ರೆ ನಾವು ಹೋರಾಟ ಮಾಡಲ್ಲ. ನೀವು ನಮ್ದು ಏನಿದೆ, ನಾವು ಎಕ್ಸಾಮ್ ಪ್ರಕ್ರಿಯೆ ಸ್ಟಾರ್ಟ್ ಮಾಡ್ತೀವಿ. ಬಟ್ ನೇಮಕಾತಿ ಮಾಡಲಿಲ್ಲ, 100% ನಾವು ಹೋರಾಟ ಮಾಡೇ ಮಾಡ್ತೀವಿ. ದಯವಿಟ್ಟು ಸರ್ಕಾರ ವಿದ್ಯಾರ್ಥಿಗಳ ಗಮನ ಹರಿಸಿ ಮತ್ತು.